ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ N R story line YouTube ಚಾನಲ್ಗೆ ಸ್ವಾಗತ.
ವೀಕ್ಷಕರೇ, ರಕ್ಷಾ ಬಂಧನ ಎಂಬುದು ಭಾರತೀಯ ಸಂಸ್ಕೃತಿಯ ಬಹು ಮಹತ್ವದ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಪೂರ್ಣಿಮೆಯಂದು ಆಚರಿಸಲಾಗುತ್ತದೆ. ರಾಖಿ ಎಂದರೆ ರಕ್ಷಣೆಯ ಕವಚ ಹಾಗೂ ಬಂಧನ ಎಂದರೆ ಸಂಬಂಧ. ಈ ಹಬ್ಬ ಸಹೋದರ ಮತ್ತು ಸಹೋದರಿಯ ನಡುವಿನ ಪ್ರೀತಿ, ನಂಬಿಕೆ ಮತ್ತು ರಕ್ಷಣಾ ಬಾಂಧವ್ಯವನ್ನ ಪ್ರತಿಬಿಂಬಿಸುತ್ತದೆ. ಈ ದಿನದಂದು ಸಹೋದರಿಯರು ತಮ್ಮ ಸಹೋದರನ ಕೈಗೆ ರಾಖಿ ಕಟ್ಟುತ್ತಾರೆ. ಇದರಿಂದ ಸಹೋದರನು ಸಹೋದರಿಯ ರಕ್ಷಣೆಯನ್ನು ಜೀವಂತ ಪರ್ಯಂತ ಮಾಡುವನೆಂದು ವಾಗ್ದಾನ ನೀಡುತ್ತಾನೆ. ಸಹೋದರಿಯರು ಸಹ ಸಹೋದರನ ಆಯುಷ್ಯ ಮತ್ತು ಸುಖಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈ ಹಬ್ಬ ಕೇವಲ ಪಾರಂಪರಿಕ ಆಚರಣೆ ಮಾತ್ರವಲ್ಲ, ಇದು ಮನಸ್ಸುಗಳನ್ನು ಒಂದೇ ನಂಟಿನಲ್ಲಿ ಕಟ್ಟಿಹಾಕುವ ಅತ್ಯಂತ ಪವಿತ್ರ ಸಂದರ್ಭವಾಗಿದೆ. ರಕ್ಷಾಬಂಧನದ ಕುರಿತು ಹಲವಾರು ಪುರಾಣ ಗಾಥೆಗಳು ಪ್ರಸಿದ್ಧವಾಗಿದೆ. ಮಹಾಭಾರತದಲ್ಲಿಯೇ ಈ ಹಬ್ಬದ ಮೊದಲ ದಾಖಲೆ ದೊರಕುತ್ತದೆ. ಕೃಷ್ಣನು ಶಿಶುಪಾಲನನ್ನು ವಧಿಸಿದಾಗ ಅವನ ಕೈಗೆ ಗಾಯವಾಗುತ್ತದೆ. ಆಗ ದ್ರೌಪದಿಯು ತನ್ನ ಸೀರೆ ಕತ್ತರಿಸಿ ಅವನ ಕೈಗೆ ಕಟ್ಟಿ ರಕ್ತ ನಿಲ್ಲಿಸುತ್ತಾಳೆ. ಇದನ್ನ ಋಣವಾಗಿ ಪರಿಗಣಿಸಿದ ಕೃಷ್ಣ ದ್ರೌಪದಿಗೆ ಯಾವ ಸಮಯದಲ್ಲಾದರೂ ಸಹಾಯ ಮಾಡುವನೆಂದು ವಾಗ್ದಾನ ನೀಡುತ್ತಾನೆ. ಇನ್ನುಳಿದಂತೆ ಮೇವಾರಣಿಯ ರಾಣಿಯು ಮುಸ್ಲಿಂ ಸುಲ್ತಾನನಿಗೆ ರಾಖಿ ಕಳಿಸುತ್ತಾಳೆ ಮತ್ತು ತನ್ನ ರಾಜ್ಯದ ರಕ್ಷಣೆಯನ್ನಾಗಲಿ ಬೇಡಿಕೊಳ್ಳುತ್ತಾಳೆ. ಇದು ಸಹ ಈ ಹಬ್ಬದ ಮಹತ್ವವನ್ನ ತೋರಿಸುತ್ತದೆ. ಇಂತಹ ಹಲವಾರು ಕಥೆಗಳು ಈ ಹಬ್ಬವನ್ನ ಹೃದಯ ಸ್ಪರ್ಶಿಯಾಗಿ ಮಾಡುತ್ತವೆ. ರಕ್ಷಾಬಂಧನ ದಿನದಂದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಶ್ರಾವಣ ಪೂರ್ಣಿಮೆ ದಿನ ಬೆಳಿಗ್ಗೆ ಸ್ನಾನ ಮಾಡಿ ದೇವರನ್ನ ಪೂಜಿಸಿ ರಾಖಿ ಹಬ್ಬದ ಶುಭಾರಂಭ ಮಾಡಲಾಗುತ್ತದೆ. ಸಹೋದರನು ಹೊಸ ಬಟ್ಟೆ ತೊಟ್ಟು ಸಹೋದರಿಯ ಮುಂದೆ ಕುಳಿತುಕೊಳ್ಳುತ್ತಾನೆ. ಸಹೋದರಿಯು ಅವನಿಗೆ ಅರಿಶಿನ ಕುಂಕುಮವಿಟ್ಟು ರಾಖಿಯನ್ನು ಕಟ್ಟುತ್ತಾಳೆ. ರಾಖಿ ಕಟ್ಟಿದ ಬಳಿಕ ಸಹೋದರಿ ಅವನಿಗೆ ಸಿಹಿಯನ್ನ ತಿನ್ನಿಸುತ್ತಾಳೆ. ಹಾಗೆ ಸಹೋದರನು ಸಹ ಸಹೋದರಿಯರಿಗೆ ಉಡುಗೆ ಉಡುಗೊರೆಯನ್ನ ನೀಡುತ್ತಾನೆ. ಕೆಲವೊಂದು ಕಡೆಗಳಲ್ಲಿ ಈ ಹಬ್ಬವನ್ನ ಗೃಹ ದೇವತೆಗಳಿಗೆ ಕೂಡ ಆಚರಿಸಲಾಗುತ್ತದೆ. ಇಂದಿನ ಯುಗದಲ್ಲಿ ರಾಖಿ ಹಬ್ಬದ ಸ್ವರೂಪದಲ್ಲಿ ಹಲವು ಬದಲಾವಣೆಗಳು ಕಂಡುಬಂದಿವೆ. ಕುಟುಂಬಗಳು ದೂರವಿರುವ ಕಾರಣ ಹಲವರು ಪೋಸ್ಟ್ ಅಥವಾ ಆನ್ಲೈನ್ ಮೂಲಕ ರಾಖಿಗಳನ್ನು ಕಳಿಸುತ್ತಾರೆ. ಆದರೆ ಅವರ ಹಿಂದೆ ಇರುವ ಬಾಂಧವ್ಯ ಮತ್ತು ಪ್ರೀತಿಯ ತಾತ್ಪರ್ಯ ಮಾತ್ರ ಅದೇ ತಾತ್ವಿಕವಾಗಿದೆ. ರಕ್ಷಾಬಂಧನ ಕೇವಲ ಸಹೋದರ ಸಹೋದರಿಯ ನಡುವಿನ ಸಂಬಂಧವಲ್ಲ, ಇದು ಎಲ್ಲರ ನಡುವೆಯ ರಕ್ಷಣೆಯ ಭಾವನೆ ರೂಪಿಸುವ ಹಬ್ಬವಾಗಿದೆ. ಇದು ಭಾರತೀಯ ಕುಟುಂಬದ ಮೌಲ್ಯಗಳನ್ನು ಕಾಪಾಡುವ ಪ್ರೀತಿಯೊಂದಿಗೆ ಜ್ಞಾಪಕ ಶಕ್ತಿ ತುಂಬಿದ ಹಬ್ಬವಾಗಿದೆ.
ರಾಖಿ ಕೇವಲ ಧಾಗೆಯಲ್ಲ, ಅದು ಸಹೋದರ ಸಹೋದರಿಯ ನಡುವೆ ನಂಬಿಕೆಯ ಬಂಧನ. ಒಂದು ರಾಖಿ ಸಾಲಿನಲ್ಲಿ ಅಡಕವಾಗಿದೆ ಸಾವಿರಾರು ನೆನಪುಗಳು, ಪ್ರೀತಿ ಮತ್ತು ಭರವಸೆಯ ಬಾಂಧವ್ಯ. ಪ್ರೀತಿ, ಗೌರವ ಮತ್ತು ವಿಶ್ವಾಸವನ್ನ ಒಟ್ಟಿಗೆ ಕಟ್ಟುವ ಹಬ್ಬವೇ ರಕ್ಷಾಬಂಧನ. ನಿಮ್ಮ ಸಹೋದರಿಯರಿಗೆ ನೀವು ಯಾವ ರೀತಿಯ ಗಿಫ್ಟನ್ನು ನೀಡಿದ್ದೀರಿ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಸಹೋದರಿಯರೆಲ್ಲರೂ ನಿಮ್ಮ ಅಣ್ಣಂದಿರು ನಿಮಗೆ ಯಾವ ರೀತಿಯ ಗಿಫ್ಟನ್ನು ನಿಮಗೆ ರಕ್ಷಾಬಂಧನ ದಿನದಂದು ನೀಡಿದ್ದಾರೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.